ಸರ್ ನಮಸ್ತೆ.
ನಮಸ್ತೆ.
ಆ, ತಮ್ಮ ಹೆಸರು ಸರ್?
ಶಿವಕುಮಾರ್ ಎಂ ಪಿ ಅಂತ ಹೇಳಿ.
ಹಾ ಸರ್, ಎಷ್ಟು ವರ್ಷಗಳಿಂದ ಕ್ರಿಕೆಟ್ ಆಡ್ತಾ ಇದ್ದೀರಿ ಸರ್?
ನಾವು ಅಂಡರ್ ಫೋರ್ಟೀನ್ ಏಜ್ ಇಂದಾನೆ ನಾವು ಕ್ರಿಕೆಟ್ ಫೀಲ್ಡ್ ಅಲ್ಲೇ ಇದೀವಿ.
ಓ ಅದ್ಭುತ.
ಕ್ರಿಕೆಟ್ ಆಡ್ತಿದ್ವಿ. ಇದೊಂದೇ ಅಲ್ಲ, ನಾವು ಖೋಖೋ ಪ್ಲೇಯರ್ ಸಹ.
ಹಾ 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 ಕ್ರೀಡೆಯಲ್ಲಿ ತುಂಬಾ ಆಸಕ್ತಿ ಇದೆ.
ಆ, ಅದೇ ರೀತಿಯಾಗಿ ನಮ್ದು ಅಶೋಕ ಹ್ಮ್ ಎಲ್ಲಾ ಕ್ರೀಡಾಕೂಟನು ಒಂದೇ ತರ ನೋಡ್ಕೊಂಡು ಹೋಗ್ತೀವಿ.
ಹಾ ಸರ್. ಸರ್, ನಿಮ್ಮ ಈ ಜರ್ನಿಲಿ ಮರೆಯೋದಕ್ಕಾಗೋದೇ ಇಲ್ಲ ಅನ್ನುವಂತ ಕ್ರಿಕೆಟ್ ಆಟಗಾರರ ಹೆಸರುಗಳು ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ಫಸ್ಟ್ ಆಫ್ ಆಲ್ ಚಳ್ಳಕೆರೆಯಲ್ಲಿ ನಾವು ಕ್ರಿಕೆಟ್ ಅನ್ನೋದು ನೋಡಿದ್ದೆ ಕಪಿಲ್ ಅವರ್ಸ್ ತಂಡದಿಂದ.
ಹ್ಮ್ ಹ್ಮ್
ಅದಾದ ನಂತರ ನಮ್ಮ ನಮ್ಮ ಟೀಮ್ ಒಂದಿತ್ತು, ನಮ್ಮ ಒಂದು ಮದಕರಿ ನಗರದಲ್ಲಿ ರಾಜು ಗಂಡುಗಲಿ ಅಂತಿತ್ತು.
ಹ್ಮ್. ಹ್ಮ್ ಹ್ಮ್
ಅದಕ್ಕೆ ಕಪಿಲ್ ಅವರ್ಸ್ ತಂಡದಿಂದ ಪಿ ಟಿ ತಿಪ್ಪೇಸ್ವಾಮಿ ಅವರು ಸಹ ನಮ್ಮ ಒಂದು ಕ್ರೀಡಾ ಇದರಲ್ಲಿ ಬರ್ತಾ ಇದ್ರು. ಅವರಿಂದ ನಾವು ಬಹಳ ಜನ ನಮ್ಮ ಹಟ್ಟಿಯಿಂದಾನೆ ಬಹಳ ಕ್ರಿಕೆಟ್ ಅವರು ಅವಕಾಶ ಕೊಟ್ರು ಲೆದರ್ ಆಡೋಕೆ.
ಹ್ಮ್ ಹ್ಮ್
ನಾನಾ ತರ ಒಂದು ಐದಾರು ಪ್ಲೇಯರ್ಸ್ ಬಂದು ಆಡಿದ್ರು ಲೆದರ್. ಅವರು ಪಿಟಣ ಅಂತ ನಾವು ಪ್ರೀತಿಯಿಂದ ಕರಿತಿದ್ವಿ. ಅವ್ರು ಬಂದು ನಮ್ಗೆ ಸಾಕಷ್ಟು ಗೈಡ್ಲೈನ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ನಾವು ಫಿಸಿಕಲ್ ಆಕ್ಟಿವಿಟಿಯಲ್ಲೇ ನಾವು ಈಗ ಫಿಸಿಕಲ್ ಡೈರೆಕ್ಟರ್ ಆಗಿದೀವಿ. ಬಿ ಪೆಡ್ ಎಂ ಪೆಡ್ ಮುಗಿಸ್ಕೊಂಡ್ ಬಂದಿದ್ವಿ.
ಹಾ ಹಾ
ಅದೇ ರೀತಿ ಸ್ಕೂಲಲ್ಲೂ ಸಹ ಕ್ರೀಡೆಯನ್ನ, ಕ್ರಿಕೆಟ್ ಒಂದೇ ಅಲ್ಲ, ಎಲ್ಲಾ ಕ್ರೀ- ಕ್ರೀಡೆನ ನಾವು ಪ್ರೋತ್ಸಾಹ ಮಾಡ್ತಾ ಬರ್ ಬರ್ತಾ ಇದ್ವಿ.
ಹ್ಮ್ ಹ್ಮ್
ನಮ್ ಜರ್ನಿ ಇದೇ ಸದಾ ತರ ಸಾಕ್ತಾ ಹೋಗ್ತಾ ಇದೆ.
ಹ್ಮ್ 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 ಸರ್ ಸರ್ ಈ ಒಂದು ಅದ್ಭುತವಾದ ಜರ್ನಿಲಿ ಮರೆಯೋದಕ್ಕಾಗೋದೇ ಇಲ್ಲ ಅನ್ನುವಂತ ಬೆಸ್ಟ್ ಮೂಮೆಂಟ್ಸ್ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ?
ಸಾಕಷ್ಟು ಇದಾವೆ. ಆ ಇತ್- ಆ, ನಮ್ ಜರ್ನಿಯಲ್ಲಿ ಸಾಕಷ್ಟು ಟೂರ್ನಮೆಂಟ್ ಇದಾವೆ.
ಹ್ಮ್ ಹ್ಮ್
ನಾವು ಆಗ ಅದೇ ಹೇಳಿದ್ವಲ್ಲ, ಈಗ ಇತ್ತೀಚಿನ ದಿನದಲ್ಲಿ ಟೆನ್ನಿಸ್ ಬಾಲ್ ಆಡ್ತಿರೋದು ಜಾಸ್ತಿ ಅತಿ ಹೆಚ್ಚಾಗಿ ಇಲ್ಲಿ.
ಹ್ಮ್. ಹ್ಮ್ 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 ಹ್ಮ್.
ಹನ್ನೆರಡು ಓವರ್ ಮ್ಯಾಚ್ ಇತ್ತು. ಆ ರಾಜು ಕಪಿಲ್ ಅವರ್ಸ್ ಬಂತಂದ್ರೆ ಹೆಚ್ಚು ಕಡಿಮೆ ಇಡೀ ಚಳ್ಳಕೆರೆ ಜನ ಎಲ್ಲ ಬಹಳ ಇಂಟ್ರೆಸ್ಟ್ ಆಗಿ ನೋಡೋರು.
ಹ್ಮ್.
ಬಹಳ ಜಿದ್ದಾಜಿದ್ದಿಂದ ಆಡ್ತಿದ್ವಿ.
ಹ್ಮ್ ಹ್ಮ್
ಸಾಕಷ್ಟು ಪ್ಲೇಯರ್ಗಳು, ಹಳೆ ಪ್ಲೇಯರ್ಸ್ ಇದ್ರು.
ಹ್ಮ್.
ಆ ಕಪಿಲ್ ಅವರ್ಸ್ ಅಲ್ಲಿ ಪಿ ಟಿ ತಿಪ್ಪೇಸ್ವಾಮಿ, ಮತ್ತೆ ರಾಮಣ್ಣ, ಆ ರಘು ಅಂತ ವೈ ರಘು, ಆ, ರೊಡ್ಡಿರಣ್ಣ, ಆ ಇನ್ನ ಲೆದರ್ ಪ್ಲೇಯರ್ಸ್ ಬಹಳ ಜನ ಇದ್ರು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಅವರೆಲ್ಲ ಹೆಸರು ಈಗ ಸಡನ್ ಆಗಿ ನನ್ ಬರ್ತಾ ಇಲ್ಲ ನೆನಪು. ಅದೇ ತರ ನಮ್ಮಲ್ಲಿನೂ ಒಳ್ಳೆ ಬೌಲರ್ಸ್ ರವಿಯಣ್ಣ, ಆ, ರಂಗಸ್ವಾಮಿ, ತಿಪ್ಪಣ್ಣ, ಅಚ್ಚು ಅಂತೇಳಿ ನಮ್ಮ ತಂಡದಲ್ಲಿ ಬಹಳ ಜನ ಇದ್ರು.
ಹ್ಮ್ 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 ಹಾ, ಸರ್, ಆನಂತರ ಈ ಒಂದು ಬೆಸ್ಟ್ ಹಾಟ್ ಸಿಚುಯೇಷನ್ ಅಂತ ಹೇಳಿದ್ರೆ I P L ಅಲ್ಲಿ ಆರ್ ಸಿ ಬಿ ಇದೆ ಸರ್, ಕೊನೆ ಹಂತಕ್ಕೆ ಬಂದಿದ್ದಾರೆ.
ಒಂದು
ಸೊ ಈ ಆರ್ ಸಿ ಬಿ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ?
ಈಗ ಸೀಸನ್ ಅಲ್ಲಿ ಎಲ್ಲಾ ಸೀಸನ್ ಅಲ್ಲಿ ನೋಡ್ತಾ ಇದ್ವಿ, ನಮ್ಮ ಆರ್ ಸಿ ಬಿ ತಂಡ ಬಹಳ ಫ್ಲಾಪ್ ಆಗ್ತಿದ್ವು, ಬ್ಯಾಟಿಂಗ್ ಬೌಲಿಂಗ್. ಈ ಸಾರಿ ಮಾತ್ರ ನಾವು ಗೆಲ್ಲೇಬೇಕಂತೇಳಿ ಒಂದು ತಂಡನ ರಚಿಸ್ಕೊಂಡ್ ಬಂದಿದ್ದಾರೆ.
ಹ್ಮ್.
ಯಾರು ಫೇಲ್ ಆಗ್ತಿಲ್ಲ.
ಹ್ಮ್.
At a time correct match situation ಆಗಿ ಅವರು ಅವ್ರವ್ರ ಜವಾಬ್ದಾರಿ ಆಟವನ್ನ ಆಡ್ತಾ ಇದಾರೆ.
ಹ್ಮ್. ಹ್ಮ್ ಹ್ಮ್
ಹಂಗಾಗ್ಬಿಟ್ಟು ಈ ಸಾರಿ ಕೊಹ್ಲಿ ಹದಿನೆಂಟರ ಸೀಸನ್ ಪಕ್ಕ ನಾವೇ ಗೆಲ್ಲೋದು ಆರ್ ಸಿ ಬಿ ಅಂತಂತೂ ಬರ್ದಿಟ್ಕೊಂಡ್ಬಿಟ್ಟಿದ್ವಿ.
ಹ್ಮ್. ಹ್ಮ್ ಹ್ಮ್ ಭರವಸೆ. ಹಾ ಹಾ
ಗೆಲ್ಲೇ ಗೆಲ್ತಾರೆ, R C B is win, ಅದಂತೂ ಡೌಟೇ ಇಲ್ಲ.
ಖಂಡಿತ ಸರ್, ಖಂಡಿತ. ಆ- ಆನಂತರ ಈ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಹೊಸ ಅಧ್ಯಾಯ ಸರ್ ಸ್ಟಾರ್ಟ್ ಆಗಿದೆ.
ಹ್ಮ್
ಸೊ ಇದ್ರ ಬಗ್ಗೆ ಹೇಳೋದನ್ನ ಏನ್ ಹೇಳ್ತೀರಾ?
ಅದೇ I P L ನಮ್ಮ ಎಲ್ಲ ನಮ್ಮ ಬ್ರದರ್ಸ್ ಕೆಲವರೆಲ್ಲ ಮಾಡಿದ್ರು. I P L ಒಳ್ಳೆ ಸಕ್ಸಸ್ಫುಲ್ ಮಾಡಿದ್ರು. ಅದೇ ತರ ಸಿ ಸಿ ಎಲ್ ಆಯ್ತು, ಕೆಲವೊಂದು ಫ್ಲಾಪ್ ನೋಡಿದ್ವಿ.
ಹ್ಮ್ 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 ಹ್ಮ್
ಈಗ ಮತ್ತೆ ಅದನ್ನ ನೋಡಿ ಕೆಲವರೆಲ್ಲ ಬರ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಮುಖಾಂತರ ಒಳ್ಳೊಳ್ಳೆ ಫ್ರಾಂಚೈಸಿ ಎಲ್ಲ ಬಂದು ಬರ್ತಾ ಇದಾರೆ.
ಹ್ಮ್ ಹ್ಮ್
ಅದೇ ತರ ನಮ್ಮ ಅನಿಲ್ ಅಣ್ಣನು ಸಹ ಒಳ್ಳೆ ಯಾವುದೇ I P L ಆಗ್ಲಿ ಸಿ ಸಿ ಎಲ್ ಆಗ್ಲಿ ಮತ್ತೆ ಈಗ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಅಲ್ಲಿ ಸಹ ನಂದು ಯಾವಾಗ್ಲೂ ಒಂದು ಕೈ ಇದ್ದೇ ಇರುತ್ತಂತ ಒಳ್ಳೆ ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಪ್ಲೇಯರ್ಸಿಗೆ ಮಾತ್ರ ಯಾವುದೇ ಅನ್ಯಾಯ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಡಾಕ್ಟರ್ ಅನಿಲ್ ಕುಮಾರ್ ಅಂತೇಳಿ ಅವರು ಸಹ ಯಾವಾಗ್ಲೂ ಅರ್ಲಿ ಮಾರ್ನಿಂಗ್ ಇಲ್ಲೇ ಇರ್ತಾರೆ, ಫೀಲ್ಡ್ ಅಲ್ಲೇ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಇದು ಕ್ರಿಕೆಟ್ಗೆ ಅಂಕಿತವಾಗ್ಬಿಟ್ಟಿದ್ದಾರೆ.
ಹಾ ಸರ್.
ಅದೇ ರೀತಿ ಒಳ್ಳೆ ಈಗ ಬಿಚ್ಚುಗತ್ತಿಯಲ್ಲಂತೂ ರೋಹಿತ್, ನಮ್ಮ ನಟಿ ದತ್ತ ನಟಿ ಇವರೆಲ್ಲ ಸೇರ್ಕೊಂಡು ಒಳ್ಳೆ ಸಕ್ಸಸ್ಫುಲ್ ಮಾಡ್ಲಿ ಅಂತೇಳಿ ಅವ್ರಿಗೆ ಹಾರೈಸ್ತಿದ್ದೀನಿ.
ಹ್ಮ್ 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 ಧನ್ಯವಾದ ಸರ್, ಧನ್ಯವಾದ.